Hi friends, welcome back to my channel Lakshmi tailoring ಬ್ಲಾಗ್ಗೆ ಸ್ವಾಗತ. ಇವತ್ತು ನೋಡಿ ನಾನು ನಿಮಗೆ ಬೋಟ್ ನೆಕ್ ಪ್ರಿನ್ಸೆಸ್ ಕಟ್ ಯಾವ ರೀತಿ ಮಾಡೋದು, ಫ್ರಂಟು ಬ್ಯಾಕು ಎರಡೂ ಬೋಟ್ ನೆಕ್ ಯಾವ ರೀತಿ ನಾವು ಕಟಿಂಗ್ ಮಾಡೋದು. ಇದು 34 ಸೈಜದ ಪ್ರಿನ್ಸೆಸ್ ಕಟ್ ಆಗಿರುತ್ತೆ. ಸೊ ಈ ವಿಡಿಯೋನ ಎಲ್ಲೂ ಸ್ಕ್ರಿಪ್ಟ್ ಮಾಡಬೇಡಿ, ವಿಡಿಯೋ ಪೂರ್ತಿ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಬಂದುಬಿಟ್ಟು ನಾನು ಲೆಂತನ್ನು ಹಾಕ್ತಾಯಿದ್ದೀನಿ ನೋಡಿ, 13 ಇದೆ. ಮನೆಗೆ ಹೋಗೆ, ಸಾರಿ ಬೇಕು ಹಂಗೆ ಅಡ್ಡ ಬರುತ್ತೆ ನೋಡಿ. ಇದು ನೋಡಿ ನಾನು 13 ಇಂಚಿದೆ, ಅದರಲ್ಲಿ ನಾನು ಅರ್ಧ ಇಂಚನ್ನು ಆ್ಯಡ್ ಮಾಡಿಬಿಟ್ಟು 13.5 ತೊಗೋತಾ ಇದ್ದೀನಿ ನೋಡಿ. ಈ ರೀತಿ ಇಲ್ಲಿಗೆ ಒಂದು ಮಾರ್ಕ್ ಹಾಕ್ತೀನಿ. ಇಲ್ಲಿಂದ ಬಂದುಬಿಟ್ಟು ನಾನು 7 ಅಂದರೆ 7ಗೆ 2 ಪಾಯಿಂಟ್ ಕಡಿಮೆ ಅಷ್ಟು ನಾನು ಶೋಲ್ಡರನ್ನು ತೊಗೋತಾ ಇದ್ದೀನಿ. ಸೇಮ್ ಬಗಲಿನ ಉದ್ದ ಕೂಡ ಹಾಗೆ ತೊಗೋತೀನಿ ನೋಡಿ. ಇಲ್ಲಿ ಇಷ್ಟು ಇಲ್ಲಿ ಇಲ್ಲಿ ತೊಗೋತಾ ಇದ್ದೀನಿ. ಇವಾಗ ಲೈನನ್ನು ಡ್ರಾ ಮಾಡ್ತೀನಿ. ಇದು ಬ್ಯಾಕ್ ಪಾರ್ಟ್ ಫ್ರೆಂಡ್ಸ್ ನೋಡಿ ಈ ರೀತಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ ಐಕನ್ ಒತ್ತಿ ಫ್ರೆಂಡ್ಸ್. ಇವಾಗ ನೋಡಿ ಇಷ್ಟ ಆಯಿತು. ಇಷ್ಟಾದಮೇಲೆ ನಮಗೆ ಇವಾಗ ಇಲ್ಲಿ ಎದೆ ಸುತ್ತಳತೆ ಹಾಕಬೇಕು. ಇದು 34 ಸೈಜ್ ಇರೋದ್ರಿಂದ ಇದರದ ಅರ್ಧ ಅಂದರೆ ಎದೆ ಸುತ್ತಳತೆ ಬಂದುಬಿಟ್ಟು ನಾಲ್ಕನೇ ಭಾಗ ಬಂದುಬಿಟ್ಟು 8.5 ಬರುತ್ತೆ. ಹಾಗಾಗಿ ನಾನು 8.5ಗೆ 1 ಇಂಚ್ ಮಾರ್ಕ್ ಹಾಕ್ತಾಯಿದ್ದೀನಿ. ಇಲ್ಲಿಗೆ ಬಂದುಬಿಟ್ಟು 1.5 ಇಂಚಿಗೆ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಎದೆ ಸುತ್ತಳತೆ ಬರುತ್ತೆ. ಎದೆ ಸುತ್ತಳತೆ ಬಂದುಬಿಟ್ಟು ನಾನು 7.5 ತೊಗೋತಾ ಇದ್ದೀನಿ. ಸ್ವಲ್ಪ ಲೂಸಿಂಗ್ ಆಗಿರ್ತೀನಿ, ಯಾಕಂದರೆ ಅವರು ಒಂದೇ ಥರ ಇಲ್ಲ, ಎಲ್ಲ ಹೀಗೆ ಚೆಸ್ಟು ಮತ್ತು ಆ ಹೊಟ್ಟೆ ಭಾಗ ಏನಿದೆ ಅದು ಸೇಮ್ ಇದೆ. ಹಾಗಾಗಿ ನಾನು 7.5 ತೊಗೋತಾ ಇದ್ದೀನಿ. ಇಲ್ಲಿ ಬಂದುಬಿಟ್ಟು ನಾನು 1.5 ಇಂಚ್ ಮಾರ್ಜಿನು, ಇದು 1 ಇಂಚು ಹಿಂಭಾಗದ ಟಕ್ಸು, ಇದು ಹಿಂಭಾಗದ ಪಾರ್ಟ್ ಕಟ್ಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಹೀಗೆ ಇವಾಗ ನೆಕ್ ಕಟ್ಟಿಂಗ್ ಮಾಡೋಣ. ನೆಕ್ ಬಂದುಬಿಟ್ಟು ನಾನು ಇಲ್ಲಿಂದ ನಾನು 4 ಇಂಚಿಗೆ ನೆಕ್ ಕಟ್ಟಿಂಗ್ ಮಾಡ್ತೀನಿ, ಅಂದರೆ ಹಿಂಭಾಗದ ಕೊರಳು. ಇವಾಗ ಇಲ್ಲಿ ಬಂದುಬಿಟ್ಟು 3.5 ಇಂಚಿಗೆ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ. 3.5 ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ ಈ ರೀತಿ. ಸೊ ಇದಕ್ಕೆ ನಾನು ಫ್ರೆಂಚ್ ಕರ್ವನ್ನ ಯೂಸ್ ಮಾಡ್ತೀನಿ ನೋಡಿ. ಇಲ್ಲಿ ಸಹ ಫ್ರೆಂಚ್ ಕರ್ವನ್ನ ಯೂಸ್ ಮಾಡ್ತೀನಿ, ಯಾಕಂದರೆ ರೌಂಡ್ ಶೇಪ್ ಚೆನ್ನಾಗಿ ಬರುತ್ತೆ. ಇಲ್ಲೂ ಕೂಡ ನಾನು ಫ್ರೆಂಚ್ ಕರ್ವನ್ನೇ ಯೂಸ್ ಮಾಡ್ತೀನಿ. ಈ ರೀತಿ ನೋಡಿ, ಹಿಂಗೆ ಬಿಡಮ್ಮ ಹೋಗೋ ಕಡೆ. ಮತ್ತು ಇವಾಗ ಇಲ್ಲಿ ಏನಿದೆ, ನಾನು ಇಲ್ಲಿಂದ ನಾನು ನೆಕ್ ಎಷ್ಟಿದೆ ನೋಡಿ ಅಷ್ಟು ತೊಗೋತಾ ಇದ್ದೀನಿ. 10.5, 10 ಅಂದರೆ 9.5 ಇದೆ. ನಾನು ಅದರಲ್ಲಿ ಅರ್ಧ ಇಂಚನ್ನು ಆ್ಯಡ್ ಮಾಡಿಬಿಟ್ಟು 10ಕ್ಕೆ ಒಂದು ಮಾರ್ಕ್ ಹಾಕಿದ್ದೀನಿ ನೋಡಿ. ಇವಾಗ ಈ ಸೇಮ್ ಇದೇ ಥರ ನಾವು ಇಲ್ಲೂ ಸಹ ತೊಗೋತೀನಿ ಹೀಗೆ ನೋಡಿ.
ಸೊ ಈ ಕಡೆಯಿಂದ ನಿಮಗೆ ಯಾವ ಶೇಪಿಗೆ ಬೇಕು ನೋಡಿ, ಆ ಶೇಪಿಗೆ ನೀವು ತಕ್ಕೋಬೋದು. ನಾನು ಪಂಚಕೋನಿ ಕೊರಳನ್ನು ತೆಗ್ದಿದ್ದೀನಿ, ನೋಡ್ಬೋದು ನೀವು. ಪಂಚಕೋನಿ ಕೊರಳು ಮೇಲ್ಗಡೆ ಹಿಂಗೆ ಈ ಕಡೆ ಬಂದಿದೆ. ಸೊ ಇವಾಗ ಕಟ್ಟಿಂಗ್ ಮಾಡಿಬಿಟ್ಟು ಈ ಪಾರ್ಟನ್ನು ನಾವು ಇಟ್ಬಿಟ್ಟು ಫ್ರಂಟ್ ಪಾರ್ಟನ್ನು ಯಾವ ರೀತಿ ತಕ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಇವಾಗ ಕಟ್ಟಿಂಗ್ ಮಾಡ್ತೀನಿ ಬನ್ನಿ. ಈ ರೀತಿ ಕಟ್ಟಿಂಗ್ ಮಾಡಬೇಕು ನೋಡಿ, ನೀವು ನೋಡ್ತಿರ್ಬೋದು. ಇವಾಗ ಕೊರಳನ್ನು ಸಹ ನಾನು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ಇದೇ ಗ್ಯಾಪಲ್ಲಿ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ ಅಂತ ಹೇಳ್ತಾ. ಇದು ಒಂದೇ ಸಿಂಗಲ್ ಪೇಪರ್ ಇರೋದ್ರಿಂದ ಇದರಲ್ಲಿ ಕೊರಳು ಸರಿಯಾಗಿ ಕಾಣಿಸಲ್ಲ. ನಾನು ಕಟ್ಟಿಂಗ್ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಾನು ಅಷ್ಟೇ ತೋರಿಸೋದು ನಿಮಗೆ. ನೋಡಿ, ಇದು ಯಾವ ರೀತಿ ಕಟ್ಟಿಂಗ್ ಆಗಿದೆ ಅಂತ ನೋಡ್ಬೋದು ನೀವು. ಬ್ರಾಡಾಗಿ ಬರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ಈ ಕೊರಳು ಕೂಡ. ನೀವು ಒಂದ್ಸಲ ಟ್ರೈ ಮಾಡೋದು. ಶೋಲ್ಡರ್ ಆ್ಯಸೆಟಿಕ್ ಹೆಂಗಿದೆ ನೋಡಿ ಹಾಗೆ ಬರುತ್ತೆ. ಇವಾಗ ಫ್ರಂಟ್ ಪಾರ್ಟನ್ನು ನಾವು ಯಾವ ರೀತಿ ತಗೋಬೇಕು ಅಂದರೆ ಹೇಳ್ಕೊಡ್ತೀನಿ ಬನ್ನಿ. ಇದು ಪೇಪರ್ ಇದೆ ಅಲ್ವಾ, ಸೊ ನೀವು ಡೈರೆಕ್ಟಾಗಿ ಬಟ್ಟೆ ಮೇಲೆ ತಗೊಂಡ್ರೆ ಬಟ್ಟೆ ಮೇಲೆ ಸಹ ನಾವು ಮಾಡ್ಬೋದು. ಆದರೆ ಒಂದು ಸ್ವಲ್ಪ ಸ್ವಲ್ಪ ಚೂರು ಎಲ್ಲೆಲ್ಲಿ ನಾವು ಜಾಸ್ತಿ ಮಾಡಬೇಕು ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ನಾವು ಮಾಡಬೇಕಾಗತ್ತೆ. ಸೊ ಇವಾಗ ಏನಿದೆ, ಇದನ್ನು ನಾವು ಹೀಗೆ ಇಟ್ಬಿಟ್ಟು ತೆಗಿಬೇಕಾದ್ರೆ ಒಂದು ಸ್ವಲ್ಪ ನಾವು ಏನು ಮಾಡಬೇಕಾಗತ್ತೆ, ಇಲ್ಲಿ ಕಾಜಾ ಬಟನ್ ಪಟ್ಟಿ ಅಟ್ಯಾಚಿಂಗ್ ಬರುತ್ತಲ್ಲ, ಅಲ್ಲಿಗೆ ನಾವು ಏನು ಮಾಡಬೇಕು, ಬ್ಯಾಕ್ ಪಾರ್ಟಿ ಫ್ರಂಟ್ ಪಾರ್ಟ್ ಇರಲಿ ಬ್ಯಾಕ್ ಪಾರ್ಟ್ ಇರಲಿ, ಇಲ್ಲಿ ಅರ್ಧ ಇಂಚಿಗೆ ನಾವು ಜಾಸ್ತಿನೇ ತಗೋಬೇಕಾಗತ್ತೆ ನೋಡಿ. ಈ ಥರ ಏನಿದೆ ಇಲ್ಲಿ ಅರ್ಧ ಇಂಚಿಗೆ ಅಂದರೆ ಪಾಯಿಂಟ್ಗಳು ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ ಇಷ್ಟೇ. ಸೊ ನಾವು ಹೆಂಗೆ ಹಿಡಿಯೋಣ ಅಂದರೆ ಒಂದು ಲೈನನ್ನು ಡ್ರಾ ಮಾಡೋಣ ಇರಿ. ಈ ರೀತಿ ಏನಿದೆಯೋ ಇಲ್ಲಿ ನಾವು ಒಂದು ಲೈನನ್ನು ಡ್ರಾ ಮಾಡೋಣ. ಇದು ಒಂದು ಲೈನ್ ಇದೆ ಅಂತ ಅಂದ್ಕೊಳ್ಳಿ ನೀವು. ಯಾಕೋ ಮಾರ್ಕರ್ ಕೈ ಕೊಡ್ತು ಫ್ರೆಂಡ್ಸ್, ಇರಿ, ಸಾರಿ, ಅದು ಮಾರ್ಕರ್ ಸ್ವಲ್ಪ ಕೈ ಕೊಡ್ತು. ಇವಾಗ ಪೆನ್ನಿಂದ ನಾನು ಡ್ರಾ ಮಾಡಿ ತೋರಿಸ್ತೀನಿ, ಮಾರ್ಕಿಂಗ್ ಮಾಡಿ ತೋರಿಸ್ತೀನಿ ನೋಡಿ. ಈ ರೀತಿ ನಾವು ಈ ಲೈನನ್ನು ಡ್ರಾ ಮಾಡ್ಕೋಬೇಕು ನೋಡಿ ಈ ರೀತಿ.
ಇಲ್ಲಿಂದ ನಾವು ಇದು ಹೆಂಗಿದೆ ನೋಡಿ ಹಂಗೆ ತಗೊಳ್ಳೋಣ. ಇಲ್ಲಿಗೆ ಇಟ್ಬಿಟ್ಟು ಈ ರೀತಿ ತಳಗಿಂದ ಇದು ಕರೆಕ್ಟಾಗಿದೆ. ಇಲ್ಲಿಂದ ನಾನು ಅರ್ಧ ಇಂಚಿಗೆ ಅಷ್ಟೇ ಮಾರ್ಕ್ ಮಾಡಬೇಕು, ಅದು ಕರೆಕ್ಟಾಗಿದೆ ನೋಡಿ ಅಲ್ಲಿ. ಸೊ ಇದರ ಮೇಲೆ ಹೀಗೆ ಇಟ್ಕೊಂಡು, ಸಾರಿ ಉಲ್ಟಾ ಇಟ್ಟಿದ್ದೀನಿ, ಹೀಗಿಟ್ಕೊಂಡು ಇದನ್ನು ನಾನು ಡ್ರಾ ಮಾಡ್ತೀನಿ ನೋಡಿ ಈ ಲೈನನ್ನು. ಸೊ ಹಿಂಗೆ ಈ ರೀತಿ ಡ್ರಾ ಮಾಡ್ಕೊಂಡಿದ್ದೀವಿ. ಕಾಣಿಸ್ತಿಲ್ಲ ಅನಿಸುತ್ತೆ ಫ್ರೆಂಡ್ಸ್, ಇರಿ ಇರಿ. ಇವಾಗ ಕಾಣಿಸ್ತಿರ್ಬೋದು ನಿಮಗೆ. ಈ ರೀತಿ ನಾನು ಡ್ರಾನ ಮಾಡ್ಕೊಂಡಿದ್ದೀನಿ. ಎಲ್ಲಿಗೆ ನಾವು ಜಾಸ್ತಿ ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿಗೆ ನೋಡಿ, ಇಲ್ಲಿಂದ ನಾವು ಇಲ್ಲೇನಿದೆ ಇಲ್ಲಿಂದ ಅರ್ಧ ಇಂಚಿಗೆ, ಮತ್ತು ಇಲ್ಲಿಗೆ ಏನಿದೆ ಇಲ್ಲಿಂದ ನಾವು ಇಲ್ಲಿಂದ ಒಂದೂವರೆ ಇಂಚಿಗೆ ಡ್ರಾ ಮಾಡ್ಕೋಬೇಕು. ಈ ರೀತಿ ನೋಡಿ, ಈ ರೀತಿ ಒಂದು ಲೈನನ್ನು ಹಾಕ್ತೀನಿ. ಸೊ ನೋಡ್ತಿರ್ಬೋದು ನೀವು. ಇವಾಗ ಬಂದ್ಬಿಟ್ಟು ಫ್ರಂಟ್ ನೆಕ್ಕನ್ನು ನಾನು ಡ್ರಾ ಮಾಡ್ತೀನಿ. ಇಲ್ಲಿಂದ ನಾನು 5 ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ, ಯಾಕಂದರೆ ಬೋಟ್ ನೆಕ್ ಇರೋದ್ರಿಂದ ಇದು ಡೀಪ್ ಆಗಲ್ಲ, ಜಾಸ್ತಿ ಡೀಪ್ ಮಾಡಲ್ಲ. ಇದಕ್ಕೆ ಬ್ಯಾಕ್ ಹುಕ್ ಬೇಕಾದರೆ ನಾವು ಯಾವ ಥರ ಆದರೂ ಡಿಸೈನ್ ಮಾಡ್ಕೋಬೋದು. ಫ್ರಂಟ್ ಹುಕ್ ಇದ್ದರೆ ನಾವು ಏನು ಮಾಡ್ಬೋದು, ಏನು ಮಾಡೋಕ್ಕಾಗಲ್ಲ, ರೌಂಡ್ ಶೇಪ್ ಅಷ್ಟೇ ಮಾಡ್ಬೋದು. ಈ ರೀತಿ ನೋಡಿ, ಇಲ್ಲಿ ಸಹ ನಾನು ಫ್ರೆಂಚ್ ಕರ್ವನ್ನು ಯೂಸ್ ಮಾಡ್ತೀನಿ ನೋಡಿ. ಈ ರೀತಿ ಹೀಗೆ ಇಟ್ಟು ಹೀಗೆ ನಾನು ಫ್ರೆಂಚ್ ಕರ್ವನ್ನು ಯೂಸ್ ಮಾಡಿದ್ದೀನಿ. ಸೊ ಬನ್ನಿ ಇವಾಗ ಇಲ್ಲಿಂದ ನಾನು ಇಲ್ಲಿಂದ ಏನಿದೆ ನಾನು ಇಲ್ಲಿಂದ 4 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತೀನಿ ನೋಡಿ. ಇಲ್ಲಿ 4 ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ಈ ಕಡೆ 1 ಇಂಚು, ಈ ಕಡೆ 1 ಇಂಚು. ಮೇಲ್ಗಡೆ ಬಂದುಬಿಟ್ಟು ಬಸ್ಟ್ ಪಾಯಿಂಟ್ ಎಷ್ಟಿದೆ ಅಂತ ನೋಡ್ಕೋಬೋದು ನಾವು. ಒಂಬತ್ತುವರೆ ಅದರಲ್ಲಿ ಅರ್ಧ ಇಂಚನ್ನು ಜಾಸ್ತಿ ಮಾಡೋದು, ಅಂದರೆ ಅರ್ಧ ಇಂಚನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ಶೋಲ್ಡರ್ ಹಿಡ್ದ ಇಲ್ಲಿ ತನಕ ನಾವು ಅಳ್ಕೊಂಡ್ಬಿಟ್ಟು ಇಲ್ಲಿ 10 ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ ನೋಡಿ. ಇಲ್ಲಿ ಸಾರಿ 9.5 ಇಂಚಿಗೆ, ಈ ರೀತಿ ತಪ್ಪಿತು ಮಾರ್ಜಿನು. 9 ಇಂಚಿದೆ, ಅದರಲ್ಲಿ ಅರ್ಧ ಇಂಚ್ ಅಂದರೆ 9.5 ಬರುತ್ತೆ. ಸೊ ಹೀಗೆ ನಾನು ಲೈನನ್ನು ಡ್ರಾ ಮಾಡ್ತೀನಿ ನೋಡಿ ಈ ರೀತಿ.
ಈ ರೀತಿ ಲೈನನ್ನು ಡ್ರಾ ಆಯಿತು ಇದು. ಇವಾಗ ಬಂದುಬಿಟ್ಟು ನಾವು ಪ್ರಿನ್ಸ್ ಕಟ್ ಶೇಪನ್ನು ಕೊಡೋಣ. ಸೊ ಇದು ಏನಿದೆ, ಇದು ಕ್ರಾಸಾಗಿ ಬಂದುಬಿಟ್ಟು ಈ ಬಗಲಲ್ಲಿ ಬರಬೇಕು ನೋಡಿ. ಇದೇನಿದೆ ಇದು ಹಿಂಗೆ ಬನ್ನಿ. ಈ ರೀತಿ ನಮ್ಮ princess cut cutting paper cutting ಇಷ್ಟೇ, ಜಾಸ್ತಿ ಏನಿಲ್ಲ, ತುಂಬ easy method, easy cutting. So ಇವಾಗ ಕಟಿಂಗ್ ಮಾಡೋಣ ಬನ್ನಿ. ಈ ರೀತಿ ಕಟಿಂಗ್ ಮಾಡ್ತಾ ಇದ್ದೀನಿ ನೋಡಿ. ವಿಡಿಯೋ ಪೂರ್ತಿ ನೋಡಿ ಅರ್ಥ ಆಗುತ್ತೆ ನಿಮಗೆ. ಮತ್ತು ಈ ಕಟಿಂಗ್ ಏನಿದೆ ಇದು ಪರ್ಫೆಕ್ಟ್ ಆಗಿದೆ. 34 ಚೆಸ್ಟ್ ಏನಿದೆ ಅದಕ್ಕೆ ಪರ್ಫೆಕ್ಟ್ ಆಗಿರೋ ಕಟಿಂಗ್ ಇದು. ಸೊ ವಿಡಿಯೋನ ಎಲ್ಲೂ ಸ್ಕ್ರಿಪ್ಟ್ ಮಾಡಬೇಡಿ, ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿ ಈ ರೀತಿ ನಾನು ಕಟ್ಟಿಂಗನ್ನು ಮಾಡ್ಕೋತೀನಿ. ಇವಾಗ ಆರ್ಮೋಲ್ ಕಟ್ ಮಾಡೋಣ. ಬೋಟ್ ನೆಕ್ ಟಫ್ ಅನ್ನೋರಿಗೆ ಟಫ್ ಏನಿಲ್ಲ, ತುಂಬ ಈಸಿ ಕಟ್ಟಿಂಗು. ಸೊ ಅದಕ್ಕಾಗಿ ಇಲ್ಲಿಂದ ಏನಿದೆ ಇಷ್ಟು ಕತ್ತರಿಸೋದು, ಮತ್ತು ಇಲ್ಲಿಂದ ಏನಿದೆ ಕಫ್ ಬರಬೇಕಲ್ಲ ಅದು ಪ್ರಿನ್ಸ್ ಕಟ್ದು, ಹಂಗಾಗಿ ನಡುವೆ ಇರೋದನ್ನು ತೆಗೆದು ಒಗಿತಾ ಇದ್ದೀನಿ. ಈ ಥರ ಕಟ್ಟಿಂಗ್ ಮಾಡಬೇಕು ಅದನ್ನು ಸಹ. ಇದೇನಿದೆ ನೋಡಿ, ಈ ರೀತಿ ಇದನ್ನು ಕಟ್ಟಿಂಗ್ ಮಾಡಬೇಕು. ನೋಡ್ತಿರ್ಬೋದು ನೀವು, ಫ್ರಂಟ್ ಪಾರ್ಟ್ ಕಟ್ಟಿಂಗ್ ಆಗಿದೆ. ಜಾಯಿಂಟ್ ಮಾಡುವಾಗ ನಾವು ಇಲ್ಲಿಂದ ಜಾಯಿಂಟ್ ಮಾಡಿದ್ರೆ ಇಲ್ಲಿ ನಾವು ಎರಡು ಪಾಯಿಂಟ್ ಟಕ್ಸ್ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿ ಕಪ್ ಕೂರುತ್ತೆ ನೋಡಿ. ಸೊ ನೋಡಿ ಯಾವ ರೀತಿ ಇದೆ ಕಟ್ಟಿಂಗು, ತುಂಬ ಚೆನ್ನಾಗಿದೆ, ಈಸಿ ಮೆಥಡು. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾತ್ರ ಹಾಕೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಇದರ ಸ್ಲೀವ್ ಕಟ್ಟಿಂಗ್ ಏನಿದೆ ನಾನು ಆಮೇಲೆ ಮಾಡ್ತೀನಿ, ಯಾಕಂದರೆ ತುಂಬಾ ಲೆಂತಿ ಆಗುತ್ತೆ ವಿಡಿಯೋ. ಹಾಗಾಗಿ ಇದೇ ಥರ ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವೀಡಿಯೋದಲ್ಲಿ ಇದೇ ಥರ ಒಂದು ವೀಡಿಯೋ ತೊಗೊಂಡ್ಬಿಟ್ಟು. Bye bye friends.